ಈಗ ಸಾಮಾನ್ಯವಾಗಿ ಒಬ್ಬರು ಒಂದು ಸ್ತ್ರೀಗೆ ಅಥವಾ ಒಂದು ಹೆಣ್ಣು ಮಕ್ಕಳಿಗೆ ಈ PCOD ಇದೆ ಅಂತ ಯಾವ ಲಕ್ಷಣಗಳಿಂದ ಗೊತ್ತಾಗುತ್ತೆ?
ಹೌದು. ಈಗ ಆ್ಯಕ್ಚುಲಿ ಇದು ಈ ಕ್ವೆಶ್ಚನ್ ಈಗ ತುಂಬ ಏನಾಗುತ್ತೆ ಅಂದರೆ, ಈಗ ಮೊದಲಿನ ಕಾಲದಲ್ಲಿ, ಈಗ 10 ವರ್ಷ ಮೊದಲು ನಾವು ಪ್ರಾಕ್ಟೀಸ್ ಮಾಡಬೇಕಂತ ಇದ್ದರೆ ತುಂಬ ಕಡಿಮೆಯಾಗಿ ನಾವು ಈ PCOD features, PCOD ಪೇಷಂಟ್ಸನ್ನು ನೋಡ್ತಾ ಇದ್ವಿ.
ಹಾಂ ಹಾಂ ಓಕೆ.
ಆದರೆ ಈಗ 10 ವರ್ಷದಲ್ಲಿ ಪೇಷಂಟೇ ನಮ್ಮ ಹತ್ರ ಬಂದುಬಿಟ್ಟು doctor ನನಗೆ PCOD ಇದೆ ಅಂತ ಚೆಕ್ ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಸೊ ಏನಾಗ್ತಾ ಇದೆ ಅಂದರೆ, ಈಗ ಈ ಇಂಟರ್ನೆಟ್ಟಲ್ಲಿ ಅವರಿಗೆ ಹಲವಾರು ಇದು ಇನ್ಫಾರ್ಮೇಷನ್ ಎಲ್ಲ ಸಿಗ್ತಾ ಇದೆ.
ಇನ್ಫಾರ್ಮೇಷನ್ ಸಿಗುತ್ತೆ, ಹೌದು.
ಸೊ ಈಗ ಕಾಮನ್ ಆಗಿ ಏನು ಕ್ಲಿನಿಕಲ್ ಫೀಚರ್ಸ್, ಏನು ಲಕ್ಷಣಗಳು ಇರಬಹುದು ಅಂದರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅವರ ಮುಟ್ಟಿನ ಸಮಸ್ಯೆ ಆಗಬಹುದು.
ಹಾಂ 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 ಹಾಂ
ಈ ಮುಟ್ಟಿನ ಸಮಸ್ಯೆ ಆಗಬೇಕಾದ್ರೆ ಹೆಚ್ಚಿನ ಅಂಶ ಅವರಿಗೆ ಮುಟ್ಟು ಕರೆಕ್ಟಾಗಿ ತಿಂಗಳು ತಿಂಗಳು ಆಗದೇ ಇರೋದು, ಒಮ್ಮೊಮ್ಮೆ 3 ತಿಂಗಳು ಆಗದೇ ಇರೋದು.
ಹಾಂ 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 ಓಕೆ.
ಕೆಲವೊಮ್ಮೆ ಈಗ ಯಾವುದೇ ಈ ಮುಟ್ಟಿನಲ್ಲಿ ಏರ್ಪೇರ್ ಆದಾಗ, ಅಂದರೆ 35 ದಿನ ಕಳೆದ ನಂತರ ಮುಟ್ಟಾದಾಗ, ಈಗ ಒಂದೊಂದು ತಿಂಗಳಿಗೆ ಒಂದೊಂದು ರೀತಿಯಲ್ಲಿ ಮುಟ್ಟಾದರೆ ಇದರಿಂದ ನಾವು PCOD ಅಂತ ನಾವು ಒಂದು ಸಸ್ಪೆಕ್ಟ್ ಮಾಡಬಹುದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಅದರ ಜೊತೆ ಈಗ ನಾವು ಹೆಣ್ಣು ಮಕ್ಕಳಲ್ಲಿ ಮುಖದಲ್ಲಿ ಪಿಂಪಲ್ಸ್ಗಳಾಗೋದು, ಮೊಡವೆಗಳಾಗೋದು, ಮತ್ತೆ ಪಿಗ್ಮೆಂಟೇಷನ್ ಆಗೋದು, ಸ್ಕಿನ್ ಪಿಗ್ಮೆಂಟೇಷನ್ ಆಗೋದು, ಮತ್ತೆ ತಲೆ ಕೂದಲು ಉದುರೋದು, ಈ ಥರ ಎಲ್ಲ ಸಮಸ್ಯೆ ಬರ್ತಾ ಇದೆ.
ಹಾಂ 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 ಓಕೆ. ಹಾಂ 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 ಹಾಂ
ಮತ್ತೆ ಇವನ್ ಮದುವೆ ಆಗಿರುವ ಮಹಿಳೆಯರಲ್ಲಿ ಅಷ್ಟೇ ಬಂಜಿತನವನ್ನು ನಾವು ತುಂಬಾ ಕಾಮನ್ ಆಗಿ ನೋಡ್ತಾ ಇದ್ದೇವೆ.
ಹಾಂ ಹಾಂ ಓಕೆ ಓಕೆ
ಸೊ PCOD ಇದೆಲ್ಲ ಇದರಿಂದ ಎಲ್ಲ ಈ ಲಕ್ಷಣಗಳು ಕಂಡು ಬರ್ತಾ ಇದೆ.
ಓಕೆ ಓಕೆ ಓಕೆ. ಅಂದರೆ ಮದುವೆ ಆಗದ ಹೆಣ್ಣು ಮಕ್ಕಳಿಂದ ಹಿಡಿದು ಮದುವೆ ಆದ ನಂತರ ಕೂಡ ಇಂಥದ್ದೆಲ್ಲ ಕಾಣ್ಬೋದು. ಅಂದರೆ ಪ್ರಾಯದ ನೀವು ಹೇಳಿದ ಆಗತಾನೆ ಹೇಳಿದ್ರಿ ನೀವು, ಒಂದು 15 ವರ್ಷದ ನಂತರ ಇದೆಲ್ಲವನ್ನು ಕೂಡ ನಾವು ನೋಡುವಂಥ ಸಾಧ್ಯತೆ ಇದೆ.
ಹೌದು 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 ಹೌದು
ಯಾಕಂತ ಹೇಳಿದರೆ ನಾನು ವೈದ್ಯಕೀಯ ಕಾಲೇಜಲ್ಲಿ ಇದ್ದಾಗ ಇದರ ನನ್ನ ವಿದ್ಯಾರ್ಥಿಯೊಬ್ಬಳು ಇದರ ಬಗ್ಗೆ ಸಂಶೋಧನೆ ಮಾಡ್ತಿದ್ಲು.
ಹೌದು
ಇದರ ಮೊದಲು ಇದನ್ನೆಲ್ಲ ಕೇಳ್ತಿರ್ಲಿಲ್ಲ, ಅದು ಇತ್ತೀಚಿನ ದಿನಗಳಲ್ಲಿ ಈ ಸಂಶೋಧನೆ ಕೂಡ ಇದರ ಬಗ್ಗೆ ಜಾಸ್ತಿ ಆಗ್ತಾ ಇದೆ, ಒಳ್ಳೆಯ ಲಕ್ಷಣ.
ಹಾಂ ಹೌದು, ಕರೆಕ್ಟ್.
ಆದರೆ ಮುಖ್ಯವಾಗಿ ಏನು ಅಂತ ಹೇಳಿದರೆ, ನಾವು ಈ ಪ್ರಾಯದ ಹೆಣ್ಣು ಮಕ್ಕಳಲ್ಲಿ ಇಂತಹ ಒಂದು ಮಾಹಿತಿಯನ್ನು ಅಂದರೆ ಆದಷ್ಟು ಕೊಡ್ತಾ ಇರಬೇಕು ಅಂತ ನೀವು ಹೇಳ್ತೀರಿ.
ಹೌದು ಹೌದು ಹೌದು.
ಓಕೆ, ಇದಕ್ಕೆ ಈಗ ನಿಮಗೆ ಒಬ್ಬರು ಇಂತಹ ಲಕ್ಷಣಗಳು ಕಂಡು ಬಂತು ಅಂತಾದರೆ ಯಾವ ಟೆಸ್ಟ್, ಅದಕ್ಕೆ ಏನು ಚಿಕಿತ್ಸೆಯನ್ನು ನೀವು ಕೊಟ್ಟು ಮಾಡ್ತೀರಿ?
ಈಗ PCOD ಅಂತ ಹೇಳಿದ ತಕ್ಷಣ ಈಗ ನಾವು ಅದನ್ನು ಆದಷ್ಟು ನಾವು ಫಸ್ಟ್ ಅದರಲ್ಲಿ 3 ಕ್ರೈಟೇರಿಯಾಸ್ PCOD ಹೌದು
ಈಗ ನೀವು ಲಕ್ಷಣ ನೋಡಿದ ಕೂಡಲೇ ಅವರಿಗೆ PCOD ಅಂತ ಗೊತ್ತಾಗುತ್ತಾ, ಅಥವಾ ನೀವೇನಾದರೂ ಅದಕ್ಕೆ ತಪಾಸಣೆ ಮಾಡಬೇಕಾ?
ಮಾಡ್ತೇವೆ. ಈಗ ಫಸ್ಟ್ ನಾವು ಅದರಲ್ಲಿ 3 ಕ್ರೈಟೇರಿಯಾ ಇರುತ್ತೆ.
ಹಾಂ ಹಾಂ ಹಾಂ
ಒಂದು, ಅವರ ಲಕ್ಷಣಗಳನ್ನು ಅದರ ಮೇಲೆ ಡಿಪೆಂಡ್ ಆಗುತ್ತೆ, ಅವರಿಗೆ ಯಾವ ಲಕ್ಷಣಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ ಅವರು ಹೇಳುವ ಹಿಸ್ಟ್ರಿಯಲ್ಲಿ.
ಹಾಂ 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 ಅದು ಅವರು ಹೇಳುವ ಹಿಸ್ಟ್ರಿಯಿಂದ ನಾವು ಖಂಡಿತ.
ಈಗ ಕೆಲವೊಮ್ಮೆ ಕೆಲವರು ಹೇಳ್ತಾರೆ, ನಾನು ಎಷ್ಟೇ ಶ್ರಮ ಪಟ್ಟರೆ doctor ನನ್ನ ತೂಕ ಕಡಿಮೆ ಆಗ್ತಾ ಇಲ್ಲ ಅಂತ.
ಹಾಂ ಹಾಂ
ಆಗ ಆ ಥರ ಇರಬೇಕಾದ್ರೆ ಯಾವುದೇ ಒಂದು ಹಾರ್ಮೋನ್ ಸಮಸ್ಯೆ ಇರಬಹುದು ಅಂತ ನಾವು ಸಂಶಯ ಅದು ಇರುತ್ತೆ, ಡೌಟ್ ಇರುತ್ತೆ, ಅದು ಒಂದು ಇರುತ್ತೆ.
ಹಾಂ ಓಕೆ ಓಕೆ. ಖಂಡಿತ ಖಂಡಿತ.
ನೆಕ್ಸ್ಟ್ ನಾವು ಹಾರ್ಮೋನ್ ಟೆಸ್ಟ್ಗಳನ್ನು ಮಾಡ್ತೀವಿ.
ಹಾಂ ಹಾಂ
ಈಗ ಅವರ ಯಾವ ಲಕ್ಷಣಗಳು ಜಾಸ್ತಿ ಇದೆ ಅಂತ ನೋಡಿಕೊಂಡು ಅದರ ಪ್ರಕಾರ ಯಾವೆಲ್ಲ ಹಾರ್ಮೋನ್ ಟೆಸ್ಟ್ಗಳು ಬೇಕು ಅದನ್ನು ನಾವು ಪರಿಶೀಲನೆ
ಹಾಂ ಹಾಂ ಹ್ಞೂ ಹ್ಞೂ ಖಂಡಿತ ಖಂಡಿತ.
ಹಾರ್ಮೋನ್ ಪ್ರೊಫೈಲ್ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಆ ಹಾರ್ಮೋನ್ ಪ್ರೊಫೈಲನ್ನು ನಾವು ಮಾಡಿಸಿ ಅದರಲ್ಲಿ ನಾವು ರೇಷಿಯೋ ಎಲ್ಲ ಕಂಪೇರ್ ಮಾಡ್ತೇವೆ.
ಓಕೆ.
ಮತ್ತೆ ಲಾಸ್ಟ್ ಆಗಿ ಸ್ಕ್ಯಾನಿಂಗ್ ಮಾಡ್ತೇವೆ ನಾವು, ಅಲ್ಟ್ರಾಸೌಂಡ್ ಅಬ್ಡಮನ್ ಇದು ಪೆಲ್ವಿಸ್ ಅಂತ ಮಾಡ್ತೇವೆ.
ಹಾಂ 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 ಹಾಂ
ಈಗ ಅದರಲ್ಲಿ ನಾವು ನಮ್ಗೇನು ಕಂಡು ಬರುತ್ತೆ ಅಂದರೆ ಈ ಅಂಡಾಶಯದಲ್ಲಿ ಈ ಚಿಕ್ಕ ಚಿಕ್ಕ ಗುಳ್ಳೆಗಳು ಅದರಲ್ಲಿ ಅರೇಂಜ್ ಆಗಿರುತ್ತೆ.
ಹಾಂ ಹಾಂ ಓಕೆ.
ಸೊ ಈ ಥರ ಈ ಮೂರು ಕ್ಲಿನಿಕಲ್, ಈ ಮೂರು ಕ್ರೈಟೇರಿಯಾದಲ್ಲಿ ಅದರಲ್ಲಿ ಎರಡಾದರೂ ಇದ್ದರೆ ಅಷ್ಟೇ ಅದನ್ನು ಅವರಿಗೆ ನಾವು PCOD ಅಂತ ನಾವು ಡಯಾಗ್ನೋಸ್ ಮಾಡಬಹುದು.
ಹ್ಞೂ ಹ್ಞೂ Okay okay okay. ಈಗ ಇಂತಹ ಒಂದು ತಪಾಸಣೆ ಮಾಡಿ ನೀವು ಡಯಾಗ್ನೋಸಿಸ್ ಮಾಡಿದ ನಂತರ ಅವರಿಗೆ ಯಾವ ಚಿಕಿತ್ಸೆಗಳನ್ನು ಕೊಡಲಿಕ್ಕೆ ನೀವು ಪ್ರಾರಂಭಿಸ್ತೀರಾ?
ಹೌದು, ಈಗ ಬಹುತೇಕವಾಗಿ ಈಗ ಪೇಷಂಟ್ಸ್ಗಳು ಬರಬೇಕಾದ್ರೆ ಅವರಿಗೆ ಹಲವಾರು ಈಗ ಅದೇ ಲಕ್ಷಣಗಳು ಇರಬೇಕಂತ ಅನಿವಾರ್ಯ ಇರುವುದಿಲ್ಲ.
ಹಾಂ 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 ಹಾಂ
ಈಗ ಒಮ್ಮೊಮ್ಮೆ ಏನಾಗತ್ತೆ, ಚಿಕ್ಕ ಪ್ರಾಯದ ಹುಡುಗಿಯವ್ರು ಬಂದರೆ ಅವರಿಗೆ ನಾವೇನು ಮಾಡ್ತೇವೆ, ಆದಷ್ಟು ಕೌನ್ಸಿಲಿಂಗಲ್ಲಿ ನಾವು ಮಾಡಿ ಅವರ ಜೀವನ ಶೈಲಿಯನ್ನು ಮಾಡಿಫೈ ಮಾಡಲಿಕ್ಕೆ ನಾವು ಅದು ಕೌನ್ಸಿಲಿಂಗ್ ಮಾಡ್ತೇವೆ.
ಹಾಂ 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 ಆದಷ್ಟು ಸಾಧ್ಯ ಆಗುತ್ತಾ ಅಂತ ನೋಡ್ತೀರಿ.
ಹೌದು ಹೌದು, ಡಯಟ್ರಿ ಕೌನ್ಸಿಲಿಂಗ್ ಎಲ್ಲ ಮಾಡ್ತೇವೆ.
ಓಕೆ. ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ನಾವು ಬೇರೆ ಹಾರ್ಮೋನ್ ಪ್ರಿಪ್ರೇಷನ್ಸ್ಗಳೂ ಇದೆ.
ಹಾಂ ಹಾಂ
ಸೊ ಕೆಲವೊಮ್ಮೆ 7 ಡೇಸ್ಗೆ ಕೊಡುವಂಥದ್ದು, ಕೆಲವೊಮ್ಮೆ 21 ದಿನ ಕೊಡುವಂಥದ್ದು, ಆ ಥರ ಹಾರ್ಮೋನ್ ಪ್ರಿಪ್ರೇಷನ್ಸನ್ನು ಮೆಡಿಸಿನ್ಸನ್ನು ಪ್ರಿಸ್ಕ್ರೈಬ್ ಮಾಡಬಹುದು.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಮತ್ತು ಇನ್ನ ಕೆಲವೊಮ್ಮೆ ಈಗ ಅವರಿಗೆ ಬಂಜಿತನದಿಂದ ಏನಾದರೂ ತುಂಬ ಸಮಸ್ಯೆ ಆಗ್ತಾ ಇದೆ ಅಂತ ಇದ್ರೆ, ಮತ್ತು ಈ PCOD ತುಂಬ ಹೈಯರ್ ಲೆವೆಲಲ್ಲಿ ಇದೆ ಅಂತ ಇದ್ರೆ ಅಂಥ patient ಗಳಿಗೆ ನಾವು ಲ್ಯಾಪ್ರೋಸ್ಕೋಪಿ ಮಾಡಿರ್ತೇವೆ.
ಹಾಂ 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 ಓಕೆ.
ಲ್ಯಾಪ್ರೋಸ್ಕೋಪಿಲಿ ಏನು ಮಾಡ್ತೇವೆ ಅಂದರೆ ಈ ಅಂಡಾಶಯದಲ್ಲಿ ನೀರು ತುಂಬಿರುತ್ತೆ, ನೀರಿನ ಗುಳ್ಳೆ ಆಗಿರುತ್ತೆ, ಅದನ್ನು ನಾವು ಓಪನ್ ಮಾಡ್ತೇವೆ, ಈ ಲ್ಯಾಪ್ರೋಸ್ಕೋಪಿಯಲ್ಲಿ ಡ್ರಿಲ್ ಮಾಡ್ತೇವೆ.
ಹಾಂ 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 ಖಂಡಿತ. ಓಕೆ.
ಸೊ ಅದರಿಂದ ಈ ಹಾರ್ಮೋನ್ ಇದು ಅಂಡಾಶಯ ಕೆಲಸ ಮಾಡೋಕ್ಕೆಲ್ಲ ಅದೆಲ್ಲ ಆಪರೇಷನ್ ಆದ ನಂತರ ಡ್ರಿಲ್ ಮಾಡಾದ ಮೇಲೆ ಅವರಿಗೆ ಅದಕ್ಕೆ ತಕ್ಕಂಥ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಸರಿಪಡಿಸಲಾಗುತ್ತೆ.
ಹಾಂ ಓಕೆ. ಅಂದರೆ ಅದನ್ನು ನೀವು ಮತ್ತೆ ಟೆಸ್ಟ್ ಮಾಡಿ ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ.
ನಾವು ಲ್ಯಾಪ್ರೋಸ್ಕೋಪಿ ಮಾಡಿ ಅದು ನೀರು ತೆಗಿತೇವೆ. ನಮಗೆ ಲ್ಯಾಪ್ರೋಸ್ಕೋಪಿ ಮಾಡಬೇಕಾದ್ರೆ ನಮಗೆ ಗೊತ್ತಾಗತ್ತೆ, ಈ ಅಂಡಾಶಯ ನೋಡಬೇಕಾದ್ರೇ ಗೊತ್ತಾಗತ್ತೆ ಅದರಲ್ಲಿ ಏನು ತೊಂದರೆ ಅಂತ.
ಹಾಂ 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 ಓಕೆ. ಹಾಂ ಹಾಂ
ಅಂದರೆ ಅದು ಕ್ಯಾರೆಕ್ಟರಿಸ್ಟಿಕ್ ಅದೊಂದು ಪ್ಯಾಟರ್ನ್ ಇರುತ್ತೆ, ನೀರಿನ ಚಿಕ್ಕ ಚಿಕ್ಕ ಈಗ ಪಿಂಪಲ್ಸ್ ಆದ ಹಾಗೆ ಇರುತ್ತೆ ಅಂಡಾಶಯ ಮೇಲೆ.
ಹಾಂ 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 Okay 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 okay.